ಕಾಂತಾರ ಹಬ್ಬ ಎಲ್ಲೆಲ್ಲೂ ತುಂಬಾ ಜೋರಾಗಿ ನಡೀತಾ ಇದೆ. ದಸರಾ ಹಬ್ಬದ ಜೊತೆಯಲ್ಲಿ ಕಾಂತಾರ ಹಬ್ಬ ಕೂಡ ಸೇರ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ಕಾಂತಾರ ಸಿನಿಮಾಗೆ ಅದ್ಭುತವಾದಂತಹ ಪ್ರತಿಕ್ರಿಯೆ ಸಿಗ್ತಾ ಇದೆ, ಪ್ರಶಂಸೆಗಳು ಸಿಗ್ತಾ ಇದೆ. ಸಿನಿಮಾ ನೋಡಿದ ಪ್ರತಿಯೊಬ್ರು ಹೇಳ್ತಾ ಇರೋದು ಅದ್ಭುತವಾದಂತಹ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ, ನಮ್ಮ ಹೆಮ್ಮೆ ಸಿನಿಮಾ ಅಂತ ಹೇಳಿ. ಈಗ ಕಾಂತಾರ ಸಿನಿಮಾ ಮೊದಲನೇ ದಿನವೇ ಏನಿಲ್ಲ ಅಂತ ಹೇಳಿದ್ರು 80 ಕೋಟಿಗೂ ಹೆಚ್ಚು ಕಲೆಕ್ಷನ್ ನ ಮಾಡಿತ್ತು. ಈಗ 1000 ಕೋಟಿ ಕಲೆಕ್ಷನ್ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಿನಿಮಾ ನೋಡಿದ ಪ್ರತಿಯೊಬ್ರು ಕೂಡ ಕಾಂತಾರ ಸಿನಿಮಾವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇನ್ನು Kantara Cinema ಚಾಪ್ಟರ್ 1 ಬರ್ತಿದೆ ಅಂತ ಹೇಳಿದ್ರೇನೆ ಸಾಕು, ಈ ಹಿಂದೆ ಸಾಕಷ್ಟು ಡೈರೆಕ್ಟರ್ ಗಳಿಂದ ಹಿಡಿದು ಆಕ್ಟರ್ ಗಳವರೆಗೂ ನಾವು ಸಿನಿಮಾಗಾಗಿ ಕಾಯ್ತಾ ಇದ್ದೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಈಗ ಸಿನಿಮಾ ಕೊನೆಗೂ ರಿಲೀಸ್ ಆಗಿದೆ, ಎಲ್ಲಾ ರೆಕಾರ್ಡ್ಸ್ನು ಬ್ರೇಕ್ ಮಾಡಿದೆ. ಈಗ ಧೂಳಿ ಪಟದ ತರ ನುಗ್ಗುತ್ತಾ ಇರುವಂತಹ ಕಾಂತಾರ ಸಿನಿಮಾಗೆ ಎಲ್ಲ ಆಕ್ಟರ್ಸ್, ಡೈರೆಕ್ಟರ್ಸ್ ಕೂಡ ಒಳ್ಳೆಯ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ಕನ್ನಡದ ಹೆಮ್ಮೆಯ ನಟ ಆಗಿರುವಂತಹ ಯಶ್ ಅವರು ಕೂಡ ಒಂದು ಸ್ಟೋರಿಯನ್ನ ಹಾಕಿದ್ದಾರೆ. ಅಂದ್ರೆ ರಿಷಬ್ ಶೆಟ್ಟಿ ಅವ್ರನ್ನ ಟ್ಯಾಗ್ ಮಾಡಿ ಕೆಲವೊಂದು ಆರ್ಟಿಸ್ಟ್ ಗಳನ್ನ ಕೂಡ ಟ್ಯಾಗ್ ಮಾಡಿ ಒಂದು ಸ್ಟೋರಿ ಹಾಕಿದ್ದಾರೆ. ಆ ಸ್ಟೋರಿಯಲ್ಲಿ ನಮ್ಮ ಕನ್ನಡ ಹಾಗೂ Indian Cinema ದಲ್ಲಿ ಇದು ಒಂದು ಬೆಂಚ್ ಮಾರ್ಕ್ ಆಗಿದೆ ಅನ್ನೋ ಒಂದು ಸ್ಟೇಟಸ್ ನಲ್ಲಿ ಹಾಕೊಂಡಿದ್ದಾರೆ. ಅಂದ್ರೆ ಇದು ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿರುವಂತಹ ಸಿನಿಮಾ ಕಾಂತಾರ ಸಿನಿಮಾ. ಇನ್ನು ರಿಷಬ್ ಶೆಟ್ಟಿ ಅವರ ಭಕ್ತಿ ಹಾಗೆ ಅವರಲ್ಲಿರುವಂತಹ ನಿಷ್ಠೆ ಪ್ರತಿಯೊಂದು ಕೂಡ ಸ್ಕ್ರೀನ್ ಮೇಲೆ ತುಂಬಾ ಎದ್ದು ಕಾಣುತ್ತೆ. ಒಂದು ಡೈರೆಕ್ಟರ್ ಆಗಿ, ಒಂದು ರೈಟರ್ ಆಗಿ, ಒಂದು ನಟನಾಗಿ ನಿಮ್ಮ ವಿಷನ್ ಏನಿದೆ ಅದು ಪ್ರತಿಯೊಂದು ಕೂಡ ಸ್ಕ್ರೀನ್ ಮೇಲೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ವಿಜಯ್ ಕಿರಗಂದೂರು ಅವ್ರಿಗೆ ಮತ್ತೆ ಹೊಂಬಾಳೆ ಫಿಲಿಮ್ಸ್ ಅವ್ರಿಗೆ ಕೂಡ ನಟ ಯಶ್ ಅವರು ಹಾರ್ಟ್ ಫೆಲ್ಟ್ ಕಂಗ್ರಾಚುಲೇಷನ್ಸ್ ನ ಕೂಡ ಹೇಳಿದ್ದಾರೆ. ಇನ್ನು ನಮ್ಮ ಹೀರೋಯಿನ್ ರುಕ್ಮಿಣಿ ವಸಂತ್ ಹಾಗೆ ಗುಲ್ಶನ್ ದೇವಯ್ಯ ಅವ್ರಿಗೂ ಕೂಡ ನಿಮ್ಮ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಅನ್ನೋ ಪ್ರಶಂಸೆ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದಿವಂಗತ ನಟ ರಾಕೇಶ್ ಪೂಜಾರಿ ಅವ್ರನ್ನ ಕೂಡ ನೆನಪು ಮಾಡ್ಕೊಂಡಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್ ಅವರು. ಈ ಹಿಂದೆ ಅವರು ಹಾರ್ಟ್ ಅಟ್ಯಾಕ್ ಮೂಲಕ ನಿಧನರಾಗಿದ್ರು, ಅವ್ರನ್ನ ಕೂಡ ಯಶ್ ಅವರು ನೆನ್ಪು ಮಾಡ್ಕೊಂಡಿದ್ದಾರೆ. ಇನ್ನು Junior NTR ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. Junior NTR ಅವರು ರಿಷಬ್ ಶೆಟ್ಟಿ ಅವ್ರನ್ನ ಟ್ಯಾಗ್ ಮಾಡ್ತಾ ಇಡೀ ತಂಡಕ್ಕೆ ಆಲ್ the best ಹೇಳಿದ್ದಾರೆ. ಹಾಗೆ ರಿಷಬ್ ಶೆಟ್ಟಿ ಅವರು ನೀವು ಒಂದು ಡೈರೆಕ್ಟರ್ ಆಗಿ ಹಾಗೆ ಒಬ್ಬ ನಟನಾಗಿ ತುಂಬಾ ಅದ್ಭುತವಾದಂತಹ ನಟನೆಯನ್ನ ಮಾಡಿದೀರಾ, ಅದ್ಭುತವಾದಂತಹ ಸಿನಿಮಾವನ್ನ ಕೊಟ್ಟಿದ್ದೀರಾ ಅನ್ನೋದನ್ನ ಕೂಡ Junior NTR ಅವರು ಟ್ವೀಟ್ ಮಾಡುವ ಮೂಲಕ ತೋರ್ಸ್ಕೊಟ್ಟಿದ್ದಾರೆ. ಇನ್ನು Sandeep Reddy Vanga ಅನಿಮಲ್ ಚಿತ್ರ ಹಾಗೂ ಅರ್ಜುನ್ ರೆಡ್ಡಿ ಸಿನಿಮಾದ ನಿರ್ದೇಶಕರು, ಇವರು ಕೂಡ ಟ್ವೀಟ್ ಮಾಡಿದ್ದಾರೆ. ಈ ಹಿಂದೆ Sandeep Reddy Vanga ಅವರು ಕೆಲವೊಂದು ಇಂಟರ್ವ್ಯೂಸ್ ನಲ್ಲಿ ಕೂಡ ಹೇಳ್ಕೊಂಡಿದ್ರು, ನಾನು ಕಾಂತಾರ ಸಿನಿಮಾಗಾಗಿ ಕಾಯ್ತಾ ಇದ್ದೀನಿ ಅಂತ. ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಇದೊಂದು ಮಾಸ್ಟರ್ ಪೀಸ್ ಸಿನಿಮಾ, ಅಂದ್ರೆ ಭಾರತೀಯ ಸಿನಿಮಾದಲ್ಲಿ ಈ ಹಿಂದೆ ನಾವು ಈ ತರದ ಸಿನಿಮಾನ ನೋಡೇ ಇಲ್ಲ, ತುಂಬಾ ಅದ್ಭುತವಾದಂತಹ ಸಿನಿಮಾನ ಕೊಟ್ಟಿದ್ದೀರಾ ರಿಷಬ್ ಶೆಟ್ಟಿ ಅವರೇ. ಹಾಗೆ ನಿಮ್ಮ ನಟನೆ ಮತ್ತು ಡೈರೆಕ್ಷನ್ ನೋಡ್ತಿದ್ರೆ ನೀವು ಸಿಂಗಲ್ ಹ್ಯಾಂಡೆಡ್ಲಿ ಇದನ್ನೆಲ್ಲ ಕ್ಯಾರಿ ಮಾಡಿದೀರಾ, ಒನ್ ಮ್ಯಾನ್ ಶೋ ಅನ್ನ ಕೂಡ ಪ್ರದರ್ಶನ ಮಾಡಿದೀರಾ ಅಂತ ಹೇಳಿ Sandeep Reddy Vanga ಅವ್ರು ಹೇಳಿದ್ದಾರೆ. ಇದರ ಜೊತೆಲಿ ಪ್ಯಾನ್ ಇಂಡಿಯಾ ಸ್ಟಾರ್ Prabhas ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. Prabhas ಅವರು ಕೂಡ ಈ 2025ರ Blockbuster ಸಿನಿಮಾ ಅಂತ ಹೇಳಿದ್ರೆ Kantara cinema, all the best ಇಡೀ ತಂಡಕ್ಕೆ ಅನ್ನೋ ಒಂದು ಸ್ಟೋರಿ ಕೂಡ ಹಾಕಿದ್ರು. ಇದೆಲ್ಲದನ್ನು ನೋಡ್ತಿದ್ರೆ ಪ್ರತಿಯೊಬ್ರು ಕೂಡ ಕಾಂತಾರ ಸಿನಿಮಾವನ್ನ ತುಂಬಾ ಅದ್ಭುತವಾಗಿ ವರ್ಣನೆ ಮಾಡ್ತಿದ್ದಾರೆ. ಹಾಗೆ ಎಲ್ಲೆಡೆ ಅವರಿಗೆ ಅಷ್ಟೇ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಿದೆ. ಇದಕ್ಕೋಸ್ಕರ ರಿಷಬ್ ಶೆಟ್ಟಿ ಅವರು ತುಂಬಾನೇ ಕಷ್ಟ ಪಟ್ಟಿದ್ರು ಕಳೆದ 3 ವರ್ಷದಿಂದ. ಇನ್ನೊಂದು ಬೇಸರದ ಸಂಗತಿ ನಮ್ಮ ಕನ್ನಡಿಗರಿಗೆ ಏನಪ್ಪಾ ಅಂತ ಹೇಳಿದ್ರೆ, ರಿಷಬ್ ಶೆಟ್ಟಿ ಅವರ ಆಪ್ತ ಸ್ನೇಹಿತ ಆಗಿರುವಂತಹ ರಕ್ಷಿತ್ ಶೆಟ್ಟಿ ಅವರು ಹಾಗೆ Raj B Shetty ಅವರು ಎಲ್ಲೂ ಕೂಡ ಒಂದು ಬೆಸ್ಟ್ ವಿಶಸ್ ಪೋಸ್ಟ್ ಅನ್ನ ಹಾಕೇ ಇಲ್ಲ, ಯಾವ್ದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಈ ಹಿಂದೆ ನಾವು ಕಾಂತಾರ ಸಿನಿಮಾ ರಿಲೀಸ್ ಆದಾಗ ರಕ್ಷಿತ್ ಶೆಟ್ಟಿ ಅವರು ಹಗ್ ಮಾಡಿ ರಿಷಬ್ ಶೆಟ್ಟಿ ಅವ್ರನ್ನ ಕಾಂತಾರ ಸಿನಿಮಾದ ಪ್ರಮೋಷನ್ಸ್ಗೆ ಸಹಾಯ ಮಾಡಿದ್ರು. ಮುಂದೆ ನಿಂತು ಎಲ್ಲಾ ರೀತಿಯಾದಂತಹ ಪ್ರಮೋಷನ್ಸ್ಗೆ ಸಹಾಯ ಮಾಡಿದಂತಹ ರಕ್ಷಿತ್ ಶೆಟ್ಟಿ ಅವರು ಈಗ ಒಂದು ಪೋಸ್ಟ್ ಅನ್ನ ಕೂಡ ಹಾಕಿಲ್ಲ. ಸಿನಿಮಾ ರಿಲೀಸ್ ಆಗಿ 2 ದಿನಗಳ ಕಾಲ ಕಳೀತಾ ಇದ್ರು ಕೂಡ ಎಲ್ಲೂ ಒಂದು ಪೋಸ್ಟ್ ಹಾಕಿಲ್ಲ, ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಈ ಹಿಂದೆ ಕೂಡ ಅಂದ್ರೆ ಸಿನಿಮಾ ಶುರು ಆದ್ಮೇಲೆ ಆಗಿರ್ಬೋದು ಅಥವಾ ಪೋಸ್ಟ್ ಪ್ರೊಡಕ್ಷನ್ ಸಮಯದಲ್ಲಿ, ಪ್ರಮೋಷನ್ ಸಮಯದಲ್ಲಿ ಎಲ್ಲೂ ಕೂಡ ಅವರು ಕಾಣಿಸ್ಕೊಂಡಿಲ್ಲ, ಹಾಗೆ ಒಂದು ಪೋಸ್ಟ್ ಅನ್ನ ಕೂಡ ಹಾಕಿಲ್ಲ. ಇನ್ನು Raj B Shetty ಅವರು ಕಾಂತಾರ ಸಿನಿಮಾಗೆ ಈ ಹಿಂದೆ ಕ್ಲೈಮ್ಯಾಕ್ಸ್ ನಲ್ಲಿ ಶೂಟಿಂಗ್ ಕೂಡ ಅಂದ್ರೆ ಡೈರೆಕ್ಷನ್ ಕೂಡ ಮಾಡ್ಕೊಟ್ಟಿದ್ರು, ಸ್ಕ್ರಿಪ್ಟ್ ರೈಟಿಂಗ್ ಅಲ್ಲಿ ಹೆಲ್ಪ್ ಮಾಡ್ಕೊಟ್ಟಿದ್ರು. ಅಂತಹ ಒಂದು ಬಾಂಡಿಂಗ್ ಈಗ ಎಲ್ಲೋ ಒಂದ್ ಕಡೆ ಕಣ್ಮರೆ ಆಯ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಾ ಹೋಗುತ್ತೆ. ನನ್ಗಂತೂ ಗೊತ್ತಿಲ್ಲ. Kantara Chapter 1ಗೆ ಕೂಡ Raj B Shetty ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ, ಒಂದು ಬೆಸ್ಟ್ ವಿಶಸ್ ಪೋಸ್ಟ್ ಅನ್ನ ಕೂಡ ಹಾಕಿಲ್ಲ. ಏನಾಯ್ತು ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿ ಅಭಿಮಾನಿಗಳಿಗೆ ಕಾಡ್ತಾ ಹೋಗ್ತಾ ಇದೆ. ಮೇ ಬಿ ಅವರು ಶೂಟಿಂಗ್ ನಲ್ಲಿ ಬ್ಯುಸಿ ಇರ್ಬೋದೇನೋ, ಔಟ್ ಆಫ್ ಸ್ಟೇಷನ್ ಅಲ್ಲಿ ಇರ್ಬೋದೇನೋ, ಅಥವಾ ಅವರ ಪರ್ಸನಲ್ ಲೈಫ್ ನಲ್ಲಿ ಏನಾದ್ರೂ ಡೆವಲಪ್ಮೆಂಟ್ ಆಗ್ತಾ ಇರ್ಬೋದೇನೋ, ನಿಜಕ್ಕೂ ನನಗ್ ಗೊತ್ತಿಲ್ಲ. ಬಟ್ ಅವರ ಒಂದು ಪ್ರತಿಕ್ರಿಯೆ, ಅವರ ಒಂದು ಸಪೋರ್ಟ್ ರಿಷಬ್ ಶೆಟ್ಟಿ ಅವ್ರಿಗೆ ಅವಶ್ಯಕತೆ ಇತ್ತು ಅನ್ನೋದು ಕನ್ನಡಿಗರ ಕೂಗಾಗಿದೆ. ಅಂದ್ರೆ ಅವರ ಫ್ರೆಂಡ್ಶಿಪ್ ಏನಿದೆ ಅದು ಸಾಕಷ್ಟು ಜನಕ್ಕೆ ತುಂಬಾ ಇಷ್ಟವಾದಂತಹ ಫ್ರೆಂಡ್ಶಿಪ್ ಅವರು. ಇದ್ರೆ ಫ್ರೆಂಡ್ಸ್ ಹೀಗಿರ್ಬೇಕಪ್ಪ ಅನ್ನುವಂಥದ್ದು ತೋರ್ಸ್ಕೊಟ್ಟಂತಹ ಒಂದು ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ರಕ್ಷಿತ್ ಶೆಟ್ಟಿ ಅವರು ಹಾಗೆ ರಿಷಬ್ ಶೆಟ್ಟಿ ಅವರು. ಈಗ Raj B Shetty ಅವರು ಕೂಡ ಆ ಗುಂಪಿಗೆ ಜಾಯಿನ್ ಆಗಿದ್ರು. ಶೆಟ್ಟಿ ಗ್ಯಾಂಗ್ ಅಂತಾನೆ ಫೇಮಸ್ ಆಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅಭಿಮಾನಿಗಳಿಗೆ ಇದ್ದಂತಹ ನಿರೀಕ್ಷೆಯನ್ನ ಬ್ರೇಕ್ ಮಾಡ್ಬಿಟ್ಟಿದ್ದಾರೆ ರಕ್ಷಿತ್ ಶೆಟ್ಟಿ ಅವರು ಅಥವಾ Raj B Shetty ಅವರು ಅಂತ ಅನ್ಸೋದಿಕ್ಕೆ ಶುರು ಆಗಿದೆ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಮೇ ಬಿ ಅವ್ರು ಬ್ಯುಸಿ ಇರ್ಬೋದೇನೋ, ಹಾಗಾಗಿ ಎಲ್ಲೂ ಕೂಡ ಪ್ರತಿಕ್ರಿಯಿಸಿಲ್ವೇನೋ ಅಥವಾ ಎಲ್ಲೂ ಕೂಡ ಅವ್ರ ಸಪೋರ್ಟ್ ಕಾಣಿಸ್ಲಿಲ್ವೇನೋ ಅಭಿಮಾನಿಗಳಿಗೆ, ಎಲ್ಲೋ ಪರ್ಸನಲ್ ಆಗಿ ಟಚ್ ಅಲ್ಲಿ ಇದ್ದು ವಿಶಸ್ ನ ಹೇಳಿರ್ಬೋದೇನೋ, ನಿಜಕ್ಕೂ ನನಗೆ ಗೊತ್ತಿಲ್ಲ. ಬಟ್ ಒಂದ್ ಅಫಿಷಿಯಲ್ ಆಗಿ ಒಂದು ಸಪೋರ್ಟ್ ಅಂತ ಸಿಗ್ಬೇಕಿತ್ತು ರಿಷಬ್ ಶೆಟ್ಟಿ ಅವರಿಗೆ ರಕ್ಷಿತ್ ಶೆಟ್ಟಿ ಅವರು ಹಾಗೆ Raj B Shetty ಅವ್ರ ಕಡೆಯಿಂದ ಅನ್ನೋದು ಕೂಡ ಅಭಿಮಾನಿಗಳ ಕೂಗಾಗಿದೆ. ನೋಡೋಣ ಮುಂದಕ್ಕೆ ಏನಾದ್ರೂ ಅವರು ಒಂದು ಪೋಸ್ಟ್ ಮಾಡ್ಬೋದೇನೋ ಅಥವಾ ಪರ್ಸನಲ್ ಆಗಿ ಸಿಕ್ಕಿ ವಿಶಸ್ ನ ಹೇಳ್ಬೋದೇನೋ, ಫೋಟೋಸ್ ಎಲ್ಲಾದ್ರೂ ಬಿಡುಗಡೆ ಆಗುತ್ತೋ ಅಥವಾ ಸೋಷಿಯಲ್ ಮೀಡಿಯಾದಲ್ಲೇ ಒಂದು ಸಿನಿಮಾ ನೋಡಿ ಪ್ರಶಂಸೆಗಳನ್ನ ಹೊರಗಡೆ ಹಾಕ್ತಾರೇನೋ, ಕಾದು ನೋಡ್ಬೇಕಾಗಿದೆ.